ಹ್ಞೂ ಹ್ಞೂ
ನಾನೇನು ಇಲ್ಲೇ ಮುಚ್ಚುಮರೆ ಇಲ್ಲ, ನೋಡ್ಬಿಡಿ ಬೇಕಾ ಪೂರ್ತಿ ಹಿಡೀರಿ. ನಮ್ಮ ಪ್ಲಾಟ್ ಪೂರ್ತಿ ಐದು ಎಕರೆನೂ ಇದೆ.
ಹ್ಞೂ
ಹೆಚ್ಚು ಕಮ್ಮಿ ಒಂದು ವಾರಕ್ಕೆ ಐದರಿಂದ ಆರು ಟನ್ನು ಒಂದು ಬೀಡಿ ಕೊಯ್ತಾ ಇದೀವಿ.
ಹ್ಞೂ
ಒಂದು ವಾರಕ್ಕೆ ಎರಡು ಸತಿ ಕೊಯ್ತೀವಿ. ಒಂದು ರೌಂಡಿಗೆ ಐದು ಟನ್ನು ಹಾಗಲಕಾಯಿ ಕೊಯ್ತೀವಿ. ಐದು ಟನ್ ಅಂದ್ರೆ ಐವತ್ತು ಕ್ವಿಂಟಾಲು.
ಹ್ಞೂ ಹ್ಞೂ
ಇವತ್ತು ಮಾರ್ಕೆಟ್ ಪ್ರೈಸ್ ಇರೋದು ನಲ್ವತ್ತು ರೂಪಾಯಿ ಹಾಗಲಕಾಯಿ.
ಹ್ಞೂ ಹ್ಞೂ
ಐದು ಕ್ವಿ ಐದು ಐವತ್ತು ಕ್ವಿಂಟಾಲು ಅಂದರೆ ನಲ್ವತ್ತು ರೂಪಾಯಿ ಅಂದರೆ ಎರಡು ಲಕ್ಷ ರೂಪಾಯಿ ದುಡ್ಡು.
ಗುಡ್ ಮೋದಿಕೆ ಮಾರ್ನಿಂಗ್. ಎಸ್, ಇವತ್ತು ಒಂದು ಹಾಗಲಕಾಯಿ ಗಿಡದ ಫ್ಲಾಟಲ್ಲಿ ಇದ್ದೀವಿ. ಸುಮಾರು ಐದು ಎಕರೆ ಜಾಗದಲ್ಲಿ ಅತ್ಯುತ್ತಮವಾಗಿ ಏನಿವತ್ತು ನೀವು ಹಾಗಲಕಾಯಿ ಗಿಡ ನೋಡ್ತಿದ್ದೀರಾ, ಹಚ್ಚ ಹಸಿರಾಗಿದೆ. ಕಾರಣ ಇದಕ್ಕೆ ಮೋದಿ ಕೇರ್ ಸಂಜೀವಿನಿ ಆದಂಥ ಆಕ್ಟಿವ್ ಮ್ಯಾಕ್ಸ್ ಮತ್ತು ಆಕ್ಟಿವ್ ಝೈಮ್ ಆಕ್ಟಿವಿಟಿ ಗೋಲ್ಡನ್ನು ನಮ್ಮ ಏನು ಮಾಲೀಕರಿದ್ದಾರೆ ಇವತ್ತು ಇದನ್ನು ಬಳಸಿದ್ದಾರೆ. ಸೊ ಬಳಸಿದ್ದಕ್ಕೆ ಇವತ್ತು ಸಾಕಷ್ಟು ಹಚ್ಚ ಹಸಿರಾಗಿದೆ. ಈಗ ನಾವು ನೇರವಾಗಿ ರೈತರನ್ನೇ ಇವತ್ತು ಭೇಟಿ ಮಾಡೋಣ. ಸೊ ಅವ್ರ ಪ್ಲಾಟಿಗೆ ಬಂದಿದ್ವಿ. ಅವರು ಈ ಒಂದು ಆಕ್ಟಿಸೈಮ್ ಮ್ಯಾಕ್ಸ್ ಬಗ್ಗೆ ಏನು ಹೇಳ್ತಾರೆ ಅಷ್ಟೇ ಅಲ್ಲ, ಇವರಿಗೆ ಇದ್ರ ಬಗ್ಗೆ ಸಾಕಷ್ಟು ಸಮಗ್ರ ಇದೆ. ಇವರು ಕೂಡ ಒಂದು ಹಿಂದೆ ಔಷಧಿ ಅಂಗಡಿಯನ್ನು ಇಟ್ಕೊಂಡು ದೊಡ್ಡದಾಗಿ ಮಾಡಿದಂಥ ವ್ಯಕ್ತಿ. ಸೊ ಸಾಕಷ್ಟು ವಿಚಾರಗಳನ್ನು ಇದ್ರ ಬಗ್ಗೆ ತಿಳ್ಕೊಂಡಿರೋಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಪ್ಲಾಟನ್ನು ಅವ್ರ ಕೈಲಿ ಮೇಂಟೈನ್ ಮಾಡೋಕ್ಕಾಗಿದೆ ಇಷ್ಟು ಹಚ್ಚ ಹಸಿರಕ್ಕೆ. ಸೊ ನಿಮ್ಮ ಅನಿಸಿಕೆ ಏನು, ಮೋದಿ ಕೇರ್ನ ಬಳಸಿದ್ದಕ್ಕೆ ನಿಮ್ಗೆ ಏನು ಬೆನಿಫಿಟ್ ಆಗಿದೆ?
ಸರ್, ಬೆನಿಫಿಟ್ ಅನ್ನೋದಕ್ಕಿಂತ ನಿಮ್ಮದು ಮೋದಿ ಕೇರ್ ಇದೆಯಲ್ಲ ಆಕ್ಟಿವ್ ಮ್ಯಾಕ್ಸು, ಆ್ಯಕ್ಚುಲಿ ಮೈಕ್ರೋನ್ಯೂಟ್ರಿಯೆಂಟ್ಸು ಈಗ ಏನು ತರ್ಟಿ ಏಯ್ಟ್ ಡಿಗ್ರಿ ಉಷ್ಣಾಂಶ ಇದೆಯಲ್ಲ ಈ ಟೈಮಲ್ಲಂತೂ ಎಸ್ಪೆಷಲಿ ರೈತನಿಗೆ ಅದು ಸಂಜೀವನಿನೇ ಹಂಡ್ರೆಡ್ ಪರ್ಸೆಂಟು.
ಹ್ಞೂ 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 ಸಂಜೀವಿನಿ ಹ್ಞೂ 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 ಹ್ಞೂ
ಮತ್ತು ನಿಮ್ಮದು ಝೈಮ್ ಇದೆಯಲ್ಲ ಆ್ಯಕ್ಟಿವ್ ಜಿಮ್ಮು, ಅದು ತುಂಬಾ ಚೆನ್ನಾಗಿದೆ. ಏನು ಎಮ್ ಎನ್ ಸಿ ಕಂಪ್ನಿಲಿ ಬರ್ತಾವಲ್ಲ, ಈ ಸಿಂಜೆಂಟಾ ಕಂಪ್ನಿಲಿ ಒಂದು ಬರುತ್ತೆ, ಯಾವುದೋ ಒಂದು ಸಿವಿಡ್ ಎಕ್ಸ್ಟ್ರಾಕ್ಟ್ ಬರುತ್ತೆ, ಅವು ಏನು ಹೋಲಿಕೆನೇ ಮಾಡೋಂಗಿಲ್ಲ ಬಿಡಿ ಅದಕ್ಕೆ.
ಹ್ಞೂ ಓಕೆ ಹ್ಞೂ ತುಂಬ ಟಾಪ್.
ಇಸೋಬಿಯನ್ ಇಸೋಬಿಯನ್ ಅಂತ ಬರುತ್ತೆ ಸಿಂಜೆಂಟಾ ಕಂಪ್ನಿಲಿ, ನಾನು ಅದನ್ನು ಸ್ಪ್ರೇ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಅದನ್ನು ಸ್ಪ್ರೇ ಮಾಡಿ ರಿಸಲ್ಟ್ ಬರ್ದೇ ಇರೋದಕ್ಕೆ ನಿಮ್ಮ ಗೈಡ್ಲೈನಲ್ಲಿ ನೀವು ಮಾಡಿ ಸರ್ ಮಾಡಿ ಅಂತ ನೀವು ಹೇಳಿ ಪ್ರೆಸರ್ ಮಾಡಿದ್ರಿ.
ಹ್ಞೂ ಹ್ಞೂ
ಆದರೂ ನೋಡೋಣ ಅಂತ ಮಾಡಿದೆ. ನಾನು ಎರಡು ಸಲ ಮಾಡಿದ್ದೀನಿ ನಿಮ್ಮದು ಸ್ಪ್ರೇನ.
ಹ್ಞೂ
ನಿಮ್ಮದು ಆ್ಯಕ್ಟಿವ್ ಏಯ್ಟಿ ಗೋಲ್ಡು, ಅದೇ ವೆಟ್ಟಿಂಗ್ ಏಜೆಂಟು ಅದು, ಮತ್ತು ಆ್ಯಕ್ಟಿವ್ ಮ್ಯಾಕ್ಸು, ಆ್ಯಕ್ಟಿವ್ ಝೈಮು two M L per litre ಹಾಕ್ಕೊಂಡು ಸ್ಪ್ರೇ ಮಾಡಿದೆ.
ಹ್ಞೂ ಹ್ಞೂ ವೆಟ್ಟಿಂಗ್ ಏಜೆಂಟ್. ಹಾಂ. ಹ್ಞೂ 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 ಹ್ಞೂ
ಬಟ್ ತುಂಬ ಎಕ್ಸ್ಟ್ರಾಡಿನರಿ ಗ್ರೋತ್ ಬಂತು ಮಾತ್ರ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಪಕ್ಕ ಇದೆ.
ಹ್ಞೂ ಹ್ಞೂ
ಬೇಕಾದ್ರೆ ಯಾರು ಬೇಕಾದರೂ ಮಾಡ್ಬೋದು ರೈತರುಗಳು, ಅದರಲ್ಲಿ ಏನು ಡೌಟ್ ಇಲ್ಲ.
ಹ್ಞೂ ಹ್ಞೂ
ಬೇಕಾದ್ರೆ ಬೋಪನ ನೋಡಲಿ, ಬೇಕಾದ್ರೆ ಏನು ತೊಂದರೆ ಇಲ್ಲ.
ಖಂಡಿತ.
ನಾನು ಸುಮಾರು ಈಗ ಒಂದು ತಿಂಗಳಿಂದಲೂ ಇದನ್ನೇ ಸ್ಪ್ರೇ ಮಾಡ್ತಿರೋದು.
ಓಕೆ,
ಇದ್ರ ಜೊತೆಲಿ ನನ್ನದೇ ಆದಂಥ ಬೇರೆ ಇನ್ಸೆಕ್ಟಿಸೈಡು ಮತ್ತು ಫಂಗಿಸೈಡು ಫಂಗಿಸೈಡ್ ಒಂದು, ಇನ್ಸೆಕ್ಟಿಸೈಡ್ ಒಂದು, ಇವೆರಡು, ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸು ನಿಮ್ಮದು ಆ್ಯಕ್ಟಿವ್ ಮ್ಯಾಕ್ಸು, ಮತ್ತು ಗ್ರೋತ್ ಪ್ರಮೋಟ್ರು ಆ್ಯಕ್ಟಿವ್ ಝೈಮು, ಆಮೇಲೆ ಇದು wetting agent spreader activity gold ಮಾಡಿದೆ.
ಸೇನಿದೆ ಅದು ನೀವು ಮಾಡಿ. ಎಸ್. ಹ್ಞೂ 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 ಝೈಮ್. ಹ್ಞೂ Activity gold
ಬಟ್ ಆ್ಯಕ್ಚುಲಿ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಇದೆ.
ಹಂಡ್ರೆಡ್ ಪರ್ಸೆಂಟ್. ಹ್ಞೂ
ಯಾರು ಬೇಕಾದರೂ ರೈತರು ಕಣ್ಣು ಮುಚ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ
ಅದರ ಬಾಟ್ಲು ವೆಯ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಅದ್ರ ಎಷ್ಟು ಕ್ವಾಲಿಟಿ ಇದೆ ಅನ್ನೋದು.
ಕ್ವಾಲಿಟಿ ಇದೆ ಅಂತ. ಹ್ಞೂ
ಕ್ವಾಲಿಟಿ ಮೋದಿ ಕೇರ್ ಪ್ರಾಡಕ್ಟ್ ಎಷ್ಟು ಕ್ವಾಲಿಟಿ ಇದೆ ಅನ್ನೋದು ಆ ಬಾಟ್ಲ್ ಇಟ್ಕೊಂಡ್ಬಿಟ್ರೆ ಹಿಂಗೆ ಹಿಂಗೆ ಬರೀ ಶೇಕ್ ಮಾಡಿದ್ರೆ ಸಾಕು, ಫುಲ್ ಗಟ್ಟಿ ಟೈಟ್ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಯಾವುದೇ ಒಂದು ಟಾನಿಕ್ಕು ಆ ಥರ ಶೇಕ್ ಮಾಡಿದಾಗ ಗಟ್ಟಿ ಟೈಟ್ ಬಂದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಜಿನಿಯನ್ ಪ್ರಾಡಕ್ಟ್ ಅಂತದು.
ಹ್ಞೂ ಹ್ಞೂ
ನೀವು ಬೇಕಾದ್ರೆ ಬೇರೆ ಟಾನಿಕ್ ಇಟ್ಕೊಂಡು ನೋಡಿ, ಹಿಂಗೆ ಅಳ್ಳಾಡ್ಸಿದ್ರೆ ಅದು ಸ ಒಂದು ಐವತ್ತು ಸತಿ ಅಳ್ಳಾಡ್ಸಿರೋ ಅದು ಟೈಟ್ ಬರಲ್ಲ. ಅದು ನಿಮ್ಮದು ನಾಲ್ಕು ಸತಿ ಹಿಂಗೆ ಬರೀ ಶೇಕ್ ಮಾಡಿದ್ರೆ ಸಾಕು, ಫುಲ್ ಅದು ಏರ್ ತುಂಬ್ಕೊಂಬಿಟ್ಟು ಫುಲ್ ಫಿಲಪ್ ಆಗುತ್ತೆ.
ಓಕೆ.
ಅಂದ್ರೆ ಆ ರೀತಿ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಾಗುತ್ತೆ ಅದು.
ಹ್ಞೂ ಹ್ಞೂ ಫಾರ್ಮ್ಯಾಟ್ ಮಾಡಿದೆ. ಹ್ಞೂ ಹ್ಞೂ
ಹಂಗಾಗಿ Active Zyme, Active Max, Active Gold ಮೂರನ್ನು ಕಾಂಬಿನೇಷನ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೋಬೋದು.
Max gold. ಹ್ಞೂ ಹ್ಞೂ
ಒಂದು ಲೀಟ್ರಿಗೆ ಸ್ಪ್ರೇ ಮಾಡೋದಾದರೆ ಒಂದು ಲೀಟ್ರ್ ನೀರಿಗೆ two M L two M L per litre of water.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಲೀಟ್ರ್ ಕ್ಯಾನಿಗೆ ಒಂದು ಮೂವತ್ತು ಎಮ್ ಎಲ್ ಆ್ಯಕ್ಟಿವ್ ಝೈಮು, ಆ್ಯಕ್ಟಿವ್ ಮ್ಯಾಕ್ಸ್ನ ಅದೊಂದು ಟು ಎಮ್ ಎಲ್ ಹಾಕೊಂಡ್ರೆ ಇದೊಂದು half M L wetting agent Active Gold.
ಹ್ಞೂ ಮ್ಯಾಕ್ಸು. ಹ್ಞೂ S, ಹದಿನಾರು ಲೀಟ್ರಿಗೆ ಐದು ಎಮ್ ಎಲ್.
ಇಷ್ಟು ಇದ್ರ ಜೊತೆಲಿ ಅವರಿಗೆ ತಿಳುವಳಿಕೆ ಇದ್ದಂಥದ್ದು ಯಾವ್ದಾದ್ರು ಅದ್ರ ತಕ್ಕನಾಗೆ ರೋಗಕ್ಕೆ ತಕ್ಕನಾಗೆ ಫಂಗಿಸೈಡು, ಆಮೇಲೆ ಅದ್ರ ಜೊತೆಗೆ ಒಂದು ಇನ್ಸೆಕ್ಟಿಸೈಡು ಹಾಕೊಂಡು ಸ್ಪ್ರೇ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಹ್ಞೂ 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 ಹ್ಞೂ
ಎಸ್ಪೆಷಲಿ ಬೇಸಿಗೆಯಲ್ಲಿ ಏನು ಸಮ್ಮರ್ ಟೈಮಲ್ಲಿ ಇದ್ರ ಅವಶ್ಯಕತೆ ತುಂಬಾ ಇದೆ.
ಹ್ಞೂ ಹ್ಞೂ
ಇದನ್ನು ನಾನು ನೋಡಿದ ಮಟ್ಟಿಗೆ ನನ್ನ ಅನುಭವದಲ್ಲಿ ನಾನು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಾನು ಔಷಧಿ ಅಂಗಡಿ, ಗೊಬ್ಬರದ ಅಂಗಡಿ, ಎಮ್ ಎನ್ ಸಿ ಕಂಪ್ನಿ ಎಲ್ಲ ಯೂಸ್ ಮಾಡಿದ್ದೀನಿ.
ಹ್ಞೂ
ಮತ್ತು ಫರ್ಟಿಲೈಸರ್ ಶಾಪ್ ಇತ್ತು ನಂದು, ಹೇಮಗಿರಿ ಏಜೆನ್ಸಿ ಅಂತ ಬಾಣಾವರದಲ್ಲಿತ್ತು, ಅರಸೀಕೆರೆಯಲ್ಲಿತ್ತು, ಅದೆಲ್ಲ ನೋಡಿದ್ದೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ದೊಡ್ಡ ದೊಡ್ಡ ಸಿಂಜೆಂಟಾ ಕಂಪ್ನಿ, ಡೂಪಾಂಟ್ ಕಂಪ್ನಿ ಇವೆಲ್ಲ ಪ್ರಾಡಕ್ಟ್ನು ಬಳಸಿದ್ದೀನಿ ಗ್ರೋತ್ ಪ್ರಮೋಟರ್ಸ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದ್ರಂಗೆ ಇದ್ರಷ್ಟು ರಿಸಲ್ಟ್ ನಾನು ಎಲ್ಲೂ ನೋಡಲಿಲ್ಲ.
ಹ್ಞೂ
ಬಟ್ ಎಕ್ಸ್ಟ್ರಾಡಿನರಿ ರಿಸಲ್ಟ್ ಬಗ್ಗೆ ಮಾತಾಡೋಂಗಿಲ್ಲ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ರೈತರೇ ಕಣ್ಣು ಮುಚ್ಕೊಂಡು ತಗೊಂಡು ಹೋಗ್ಬೋದು ಏನು.
ಎಸ್, ಇದು ತುಂಬ ಗಮನಿಸಬೇಕಾದಂಥ ವಿಷಯ. ಸಾಮಾನ್ಯ ರೈತರಲ್ಲ ಇವರು.
ಹ್ಞೂ
ಸುಮಾರು ಔಷಧಿ ಅಂಗಡಿನಲ್ಲೇ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದ್ದು ಎಲ್ಲ ಸಾವಿರಾರು ಜನ ರೈತರಿಗೆ ತಲುಪಿಸಿ ಇವತ್ತು ಇವರು ಕೂಡ ಸ್ವತಃ ಬೆಳೀತಾ ಇದ್ದಾರೆ. ಐದು ಎಕರೆ ಫ್ಲಾಟ್ ಮಾಡ್ತಾ ಇದ್ದಾರೆ. ಅಷ್ಟು ವರ್ಷದ ಅಗಾಧವಾದಂಥ ಏನು ಇತಿಹಾಸ ಹೊಂದಿದ್ದಾರೆ. ಸೊ ಔಷಧಿಗಳ ಬಗ್ಗೆ ಜ್ಞಾನವನ್ನು ಹೊಂದಿದ್ದಾರೆ. ಅದೆಲ್ಲರ ಅನುಭವದ ಆಧಾರದ ಮೇಲೆ ಇವತ್ತು Modicare Max, Modicare Zyme and Active Gold ಏನಿದೆ ಮೋದಿಕೇರ್ನ ಮೂರು ಉತ್ಪನ್ನಗಳನ್ನು ಸ್ವತಃ ಬಳಸಿ ಇವತ್ತು ನೀವು ಏನು ನೋಡ್ತಾ ಇದ್ದೀರಾ, ಹಚ್ಚ ಹಸಿರು ಹಾಗಲಕಾಯಿ ಏನಿದೆ ತುಂಬ ಅತ್ಯುತ್ತಮವಾಗಿ ಫಲ ಕೊಡ್ತಾ ಇದೆ. ಸೊ ಮೋದಿಕೇರ್ ಬಳಸಿದ್ದಕ್ಕೆ thank you so much sir. ಭಾರತೀಯತೆಯನ್ನು ಭಾರತೀಯರು ಬೆಂಬಲಿಸಿದ್ದಾರೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಈಗ ಯಾವುದೇ ಒಂದು ವೆರೈಟಿಗೆ ಆಗಲಿ, ಈಗ ಆಗಲು ಗಿಡ ಆಗ್ಬೋದು, ಟೊಮೊಟೊಗೆ ಆಗ್ಬೋದು, ಎನಿ ಒನ್ ಸಾಲ್ ವೆಜಿಟಬಲ್ಸ್, ಅದಕ್ಕೆ ಒಂದು ನ್ಯೂಟ್ರಿಯೆಂಟ್ಸ್ ಕೊರತೆ ಇರುತ್ತೆ.
ಹಾಂ ಹ್ಞೂ ಹೌದು.
ಭೂಮಿಲಿ ಆಗಲಿ ವಾತಾವರಣದಲ್ಲೇ ಆಗಲಿ ನ್ಯೂಟ್ರಿಯೆಂಟ್ಸ್ ಕೊರತೆ ಇರುತ್ತೆ.
ಹ್ಞೂ ಹ್ಞೂ
ಏನು ನಿಮ್ದು ಇದೆಯಲ್ಲ ಆ್ಯಕ್ಟಿವ್ ಮ್ಯಾಕ್ಸ್ ಅಂತ, ಅದೇ ನ್ಯೂಟ್ರಿ ಹಾಂ ಅದು ಏನು ನೀವು ನಿಮಗೆ ಪ್ರಕೃತಿದತ್ತವಾಗಿ ಕೊರತೆ ಇರೋದನ್ನ ಅದು ಆ ಗಿಡಕ್ಕೆ ಕೊಡುತ್ತೆ.
ಹ್ಞೂ ಮ್ಯಾಕ್ಸ್ ಝೈಮ್ ಹ್ಞೂ ತುಂಬಿಕೊಡುತ್ತೆ. ಹ್ಞೂ
ಪ್ಲಸ್ ಭೂಮಿಲಿ ಏನಾರು ಕೊರತೆ ಇದ್ರೆ ಅದನ್ನು ಕೂಡ ಇದು ಮಾಡುತ್ತೆ.
ತುಂಬಿಕೊಡುತ್ತೆ. ಹ್ಞೂ ಹ್ಞೂ
ಹಂಗಾಗಿ ಈಗ ಕೆಲವರು ಈಗ ಲಾಂಗ್ ಟೈಮ್ ಈಗ ಅಡಿಕೆ ತೆಂಗು ಅವರು ಅವರು ಡ್ರಂಚಿಂಗ್ ಮಾಡಲಿ, ಬಟ್ ವೆಜಿಟಬಲ್ನವರು ಸ್ಪ್ರೇ ಮಾಡಿದ್ರಂತೂ ನೂರಕ್ಕೆ ನೂರಾ ಒಂದು ಪರ್ಸೆಂಟ್ ರಿಸಲ್ಟ್ ಅಂತೂ ಪಕ್ಕ.
ಹ್ಞೂ ಸ್ಪ್ರೇ ಮಾಡಿದೆ. ಹ್ಞೂ
ಅವ್ರಿಗೆ ಹೊಡೆದು ನಾಲ್ಕರಿಂದ ಐದು ದಿವಸಕ್ಕೆ ಅವ್ರ ಗಿಡ ಚೇಂಜಸ್ ಗೊತ್ತಾಗುತ್ತೆ ಅವ್ರಿಗೆ.
ಪಕ್ಕ ರಿಸಲ್ಟ್. ಹ್ಞೂ
ಯಾಕೆಂದ್ರೆ ಅವ್ರು ಒಂದ್ಸತಿ ಎಡಿಟ್ ಆಗ್ಬಿಟ್ರೆ ಇದಕ್ಕೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ ಅವ್ರನ್ನ.
ಹ್ಞೂ
ಅವರೇ ಹುಡುಕ್ಕೊಂಬರ್ತಾರೆ ನಿಮ್ಮ ಮೋದಿಕೇರ್ ಅಂಗಡಿಗಳು, ನಿಮ್ಮ ಇವ್ರ ಡೀಲರ್ಸ್ ಏನಿದ್ದಾರೆ ನಿಮ್ಮ ಇವರು, ಅವ್ರನ್ನ ಸರ್ ನನಗೆ ಬೇಕೇ ಬೇಕು ಆಕ್ಟಿವ್ ಝೈಮು ಆಕ್ಟಿವ್ ಮ್ಯಾಕ್ಸ್ ಬೇಕೇ ಬೇಕು ಅಂತ ಅವರೇ ಬರ್ತಾರೆ.
ಖಂಡಿತ ಖಂಡಿತ. ಹ್ಞೂ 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 ಹೌದೌದು.
ಈಗ ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕೆಂದ್ರೆ ಪ್ರಾಡಕ್ಟಲ್ಲಿ ದಮ್ಮಿದೆ, ಹಂಡ್ರೆಡ್ ಪರ್ಸೆಂಟ್ ದಮ್ಮಿದೆ. ಅದರಲ್ಲೇನು ನಾವು ಮುಚ್ಚುಮರೆ ಏನಿಲ್ಲ, ನಾವು ಹೊಗಳ ಅವಶ್ಯಕತೆನೂ ಇಲ್ಲ ನಮಗೆ.
ಹ್ಞೂ ಖಂಡಿತ.
ಯಾಕೆಂದ್ರೆ ನಾವು ಬೇಕಾದಷ್ಟು ಇಂಥದ್ದು ಟೆಕ್ನಿಕಲಿ ಗೊತ್ತಿಲ್ಲ ಅನ್ನಂಗಿಲ್ಲ, ಯಾವ್ದು ಬೇಕಾದ್ರೂ ನಾನು ಹೇಳಬಲ್ಲೆ ನಾನು ಟೆಕ್ನಿಕಲ್.
ಹೌದೌದು.
ಯಾಕೆಂದ್ರೆ ಟ್ವೆಂಟಿ ಫೈವ್ ಇಂದ ತರ್ಟಿ ಇಯರ್ಸ್ ನಾನು ಈ ಇದರ ವೆಜಿಟೇಬಲ್ ಫೀಲ್ಡಲ್ಲಿ ಅನುಭವ ಪಡೆದಿರೋದ್ರಿಂದವ ನನಗೆ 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 ಇದುವರೆಗೂ ನಾನು ಯಾರ ಗೈಡ್ಲೈನು ಫಾಲೋ ಮಾಡಲ್ಲ.
ಎಸ್, ಇತಿಹಾಸ. ಹ್ಞೂ ಹ್ಞೂ
ನನ್ನ ಪ್ರಾಕ್ಟಿಕಲ್ ಅನುಭವ ನಾನು ಫ್ಲ್ಯಾಟಲ್ಲಿ ನೋಡಿಬಿಟ್ಟೆ ಅವರು ಯಾವ್ದನ್ನಾರು ಬೇಕಾದ್ರೆ ನಾನು ಯೂಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ನಾನು ಇವತ್ತು ಇದ್ರ ಬಗ್ಗೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ hundred percent genuine product, ಅದ್ರ ಬಗ್ಗೆ ನೀವು ಮಾತಾಡೋಂಗಿಲ್ಲ.
super sir. ಹ್ಞೂ ಹ್ಞೂ
ರೈತರು ಯಾರು ಬೇಕಾರೋ ಆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟು.
ಬೇರೆ ಕಂಪ್ನಿಗೆ ಹೋಲಿಸಿದ್ರೆ ದುಡ್ಡಲ್ಲಿ ನಿಮಗೆ ಸೇವ್ ಆಗುತ್ತೆ.
ಹೌದು.
ಈಗ ಇಸೋಬಿಯನ್ ಅಂತ ಸಿಂಜೆಂಟಾ ಕಂಪ್ನಿ ಇದೆ, ಇದರ ಈಕ್ವಲೆಂಟೇ ಆಕ್ಟಿವ್ ಜಿಮ್ ಇದೆಯಲ್ಲ, ಅದರಲ್ಲೂ ಸಿವಿಡ್ ಎಕ್ಸ್ಟ್ರಾಕ್ಟ್ ಇರೋದು. ಆ ಲಿಕ್ವಿಡ್ನು ನೋಡಿ, ಈ ಲಿಕ್ವಿಡ್ನು ನೋಡಿ ವಾಟ್ರಿಗೆ ಹಾಕಿ.
ಹ್ಞೂ ಹ್ಞೂ
ಈ ಲಿಕ್ವಿಡ್ ಹಾಕ್ಬಿಟ್ರೆ ನಿಮ್ಮ ಕೈ ಮೇಲೆ ಆ ಲಿಕ್ವಿಡ್ ಕಲ್ಸ್ಬಿಟ್ಟು ನೀರಿಗೆ ಹಾಕ್ಬಿಟ್ಟು ಹಿಂಗೆ ಕೈ ಮೇಲೆ ಬಿಟ್ಕೊಂಡ್ರೆ ಆ ಕೈ ಮೇಲೆ ಕಲೆನೂ ಕೂಡ ಹೋಗಲ್ಲ ನಿಮ್ಮ ಆಕ್ಟಿವ್ ಜಿಮ್ಮು ಇವೆಲ್ಲ ಇದು ಮಾಡಿ.
ಹ್ಞೂ ಮ್ಯಾಕ್ಸ್. ಹ್ಞೂ
ಬಟ್ ಅದು ಇದೆಯಲ್ಲ ಇಸೋಬಿಯನ್ ಅಂತ ಬರುತ್ತಲ್ಲ, ಅದಕ್ಕೂ ಇದಕ್ಕೂ ಹೋಲಿಕೆನೆ ಮಾಡಂಗಿಲ್ಲ ಬಿಡಿ.
ಹ್ಞೂ ಓಕೆನೇ ಮಾಡೋಕ್ಕಾಗಲ್ಲ.
ಅದು M N C company, Syngenta company ಅಂದರೆ ಮಲ್ಟಿನ್ಯಾಷನಲ್ ಕಂಪ್ನಿ.
ಹ್ಞೂ ಹ್ಞೂ
ಅಂಥ ಕಂಪ್ನಿನ ಇವತ್ತು ಈ ಮೋದಿ ಕೇರ್ ಏನು ಆಕ್ಟಿವ್ ಜಿಮ್ಮು, ಸಿವಿಡು, ಈ ಗಮ್ಮು, ಇವು ಮೂರನ್ನು ಬಳಸ್ಬಿಟ್ಟು ಅದ್ರ ಜೊತೆಗೆ ಒಂದು ಇನ್ಸೆಕ್ಟಿಸೈಡು, ಫಂಗಿಸೈಡು.
ಹ್ಞೂ ಹ್ಞೂ ಹೌದು
ನೀವು ರೈತರೇನೋ ಅವನ್ನ ನಾವು ಮೋದಿ ಕೇರ್ ಪ್ರಾಡಕ್ಟ್ ಯೂಸ್ ಮಾಡಿದ್ರು ರಿಸಲ್ಟ್ ಬರಲಿಲ್ಲ ಅಂತ ಅನ್ಕೋಬೇಡಿ. ಇದೇನಿದ್ರು ಗ್ರೋತ್ ಮಾಡುತ್ತೆ, ಗಿಡಕ್ಕೆ ಏನು ಬೇಕೋ ನ್ಯೂಟ್ರಿಯೆಂಟ್ಸ್ನ ಸಪ್ಲೈ ಕೊಡುತ್ತೆ.
ಹೌದು
ಇದು ಯಾವುದೇ ಕಾರಣಕ್ಕೂ ರೋಗನ ವಾಸಿ ಮಾಡಲ್ಲ.
ಹೌದು
ರೋಗ ಬಂದಿದೆ ನಮ್ದು ಹೋಗ್ಲಿಲ್ಲ ಅಂತ ಮಾತ್ರ ದೂರ ಬೇಡ್ರಿ ಮೋದಿ ಕೇರ್ ಮೇಲೆ. ನೀವು ಅದ್ರ ಜೊತೆ ಕಂಪಲ್ಸರಿ ಇನ್ಸೆಕ್ಟಿಸೈಡು ಫಂಗಿಸೈಡ್ ಕಾಂಬಿನೇಷನ್ ಮಾಡಿ ತಿಳ್ಕೊಳ್ಳಿ. ನಿಮಗೆ ಗೊತ್ತಿರಲ್ವಾ, ಬೇಕಾದ್ರೆ ನಾನು ನಂಬರ್ ಕೊಡ್ತೀನಿ, ನೀವು ಕೇಳಿ ಬೇಕಾದ್ರೆ. ಇಂಥ ಪ್ರಾಬ್ಲಮ್ ಇದ್ರೆ ಇಂಥ ಫಂಗಿಸೈಡ್ನೇ ಹೊಡೀರಿ, ಇಂಥ ಇನ್ಸೆಕ್ಟಿಸೈಡ್ನೇ ಹೊಡೀರಿ ಅಂತ ಹೇಳ್ತೀನಿ. ಎಸ್ಪೆಷಲಿ ಇನ್ಸೆಕ್ಟಿಸೈಡು ಫಂಗಿಸೈಡ್ ಮಾಡಬೇಕಾದ್ರೆ ಆದಷ್ಟು ಎಮ್ ಎನ್ ಸಿ ಕಂಪ್ನಿ ಪ್ರಾಡಕ್ಟ್ನ ಯೂಸ್ ಮಾಡಿ. ರೈತರಿಗೆ ನಾನು ಹೇಳೋದು, ಯಾಕೆಂದರೆ ತುಂಬಾನೇ ಕನ್ಸು ಕಟ್ಟಿ ಮಾಡಿರ್ತಾರೆ ಅವರು. ಈಗ ಒಂದು ಏನಾರು ಒಂದು ಬೆಳೆ ಮಾಡಿರ್ತಾರೆ, ತುಂಬ ಶ್ರಮ ಪಟ್ಟು ಮಾಡಿರ್ತಾರೆ. ಈ ಒಂದು ಅನುಭವದ ಕೊರತೆಯಿಂದ ಅರ್ಧ ಫೇಲ್ಯೂರ್ ಆಗ್ತಿದ್ದಾರೆ ರೈತರು.
ಓಕೆ. ಹ್ಞೂ
ಹಂಗಾಗಿ ದಯಮಾಡಿ ನೀವು ಹೊಡಿಬೇಕಾದ್ರೆ ನಾಲ್ಕಾರು ಜನ ತಿಳಿದಿರೋ ಅಂಥವ್ರನ್ನ ಕೇಳ್ಕೊಳ್ಳಿ. ಕೇಳೋದ್ರಲ್ಲೇನು ತಪ್ಪೇನಿಲ್ಲ. ಗ್ರೋತ್ ಪ್ರಮೋಟ್ರಿಗೆ ನಿಮಗೆ ಏನು ಗಿಡ ಗ್ರೋತ್ ಆಗಬೇಕು ಅದಕ್ಕೆ ಮಾತ್ರ ಈ ಮೋದಿ ಕೇರ್ ಪ್ರಾಡಕ್ಟ್ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟು. ಒಂದು ಸ್ಪ್ರೇ ಮೋದಿ ಕೇರ್ ಯೂಸ್ ಮಾಡಿ, ಇನ್ನೊಂದು ಸ್ಪ್ರೇ ನಿಮಗೆ ಇದು ರಿಸಲ್ಟ್ ಬರಲಿಲ್ಲ ಬಿಟ್ಬಿಡಿ, ಬೇಡ. ನೀವು ಯಾಕೆಂದ್ರೆ ನೀವು ಬಿಡಕ್ಕೆ ಮನ್ಸು ಬರಲ್ಲ, ನೀವು ನಾಲ್ಕೈದು ದಿವಸದೊಳಗೆ ನಿಮಗೆ ರಿಸಲ್ಟ್ ಬರುತ್ತೆ.
ಹಾಂ, ಖಂಡಿತ.
ಅದಂತೂ ನಾನು ಹೇಳ್ಬಲ್ಲೆ sir.
Thank you sir, thank you so much. ಇವತ್ತು ನಿಮ್ಮ ತೋಟ ನೋಡಿ ತುಂಬ ಖುಷಿ ಆಯಿತು.
Okay sir, thank you sir.
ಅದ್ಭುತವಾಗಿ ಬಳಸಿದ್ದೀರಾ. So Modi Care product Actizyme, Active Max and Activity ಕೂಡ ಬಳಸಿದ್ದಾರೆ.
ಹ್ಞೂ sir. ನೋಡಿ ಸರ್, ಇಲ್ಲೇ ಈ ಈ ಒಂದು ಎಕ್ಸಸ್ ಆಫ್ ಹೀಟಲ್ಲಿ ನೋಡಿ ಸರ್, ಈ ಎಕ್ಸಸ್ ಆಫ್ ಹೀಟಲ್ಲಿ ಈ ಗ್ರೋತ್ನೆಸ್ ನೀವು ತಗೊಳಕ್ಕಾಗಲ್ಲ.
ಸ್ವತಃ ಇವರ ಫೀಲ್ ಮಾಡ್ಬೋದು.
ನೀವು ಯಾವ ಪ್ರಾಡಕ್ಟಲ್ಲೂ ಈ ಗ್ರೋತ್ನೆಸ್ ತಗೊಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಈ ಗ್ರೋತ್ ಬರಬೇಕು ಅಂದ್ರೆ ಆ ಒಂದು ನ್ಯೂಟ್ರಿಯೆಂಟ್ಸ್ ಅದು ಕೊಟ್ಟು ಮತ್ತು ಆ ಟಾನಿಕ್ಕಿಂದ ಇದಾಗಿರೋದ್ರಿಂದ ಮಾತ್ರ ಈ ಗ್ರೋತ್ ಬರೋಕ್ಕೆ ಸಾಧ್ಯ.
ಓಕೆ. ಹಾಂ,
ಗಿಡ ಯಾವತ್ತೇ ಆಗಲಿ ಹೆಲ್ತಿ ಇದ್ದು ಅಷ್ಟು ನಮಗೆ ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ.
ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ.
ಎಲ್ತ್ ಗಿಡನೇ ಹೆಲ್ತಿ ಇಲ್ಲ, ನಮಗೆ ಗ್ರೋತ್ ಇಲ್ಲ ಅಂದಾಗ ಈಲ್ಡಿಂಗ್ ಯಾವುದೇ ಕಾರಣಕ್ಕೂ ಬರಲ್ಲ.
ಹ್ಞೂ ಹ್ಞೂ
ನಾನೇನು ಇಲ್ಲೇ ಮುಚ್ಚುಮರೆ ಇಲ್ಲ, ನೋಡ್ಬಿಡಿ ಬೇಕಾ ಪೂರ್ತಿ ಇಡೀರಿ ನಮ್ಮ ಪ್ಲಾಟ್ ಪೂರ್ತಿ ಐದು ಎಕರೆನೂ ಇದೆ.
ಹ್ಞೂ
ಹೆಚ್ಚು ಕಮ್ಮಿ ಒಂದು ವಾರಕ್ಕೆ ಐದರಿಂದ ಆರು ಟನ್ ಒಂದು ಬೀಡಿ ಕೊಯ್ತಾ ಇದೀವಿ.
ಹ್ಞೂ
ಒಂದು ವಾರಕ್ಕೆ ಎರಡು ಸತಿ ಕೊಯ್ತೀವಿ. ಒಂದು ರೌಂಡಿಗೆ ಐದು ಟನ್ ಹಾಗಲಕಾಯಿ ಕೊಯ್ತೀವಿ. ಐದು ಟನ್ ಅಂದ್ರೆ ಐವತ್ತು ಕ್ವಿಂಟಾಲು.
ಹ್ಞೂ ಹ್ಞೂ
ಇವತ್ತು ಮಾರ್ಕೆಟ್ ಪ್ರೈಸ್ ಇರೋದು ನಲ್ವತ್ತು ರೂಪಾಯಿ ಹಾಗಲಕಾಯಿ.
ಹ್ಞೂ ಹ್ಞೂ
ಐದು ಕ್ವಿ ಐದು ಐವತ್ತು ಕ್ವಿಂಟಾಲು ಅಂದರೆ ನಲ್ವತ್ತು ರೂಪಾಯಿ ಅಂದರೆ ಎರಡು ಲಕ್ಷ ರೂಪಾಯಿ ದುಡ್ಡಾಗುತ್ತೆ.
ಹ್ಞೂ ಹ್ಞೂ
ಎರಡು ಲಕ್ಷದಾಗೆ ನಾನೇನು ಮಾಡ್ತೀನಿ, ಒಂದು ಫಿಫ್ಟಿ ತೌಸಂಡ್ ಆರು ಗಿಡಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ.
ಹೌದು
ನಾನು ಅಷ್ಟು ಎರಡು ಲಕ್ಷ ತಗೊಂಡೋಗಿ ಇಟ್ಕೊಂಡ್ರೆ ಮತ್ತೆ ಗಿಡದಲ್ಲಿ ನಾನು ಆ ಒಂದು ಈಲ್ಡಿಂಗ್ ತಗೊಳಕ್ಕಾಗಲ್ಲ.
ಹೌದು ಹೌದು.
ಒಂದು ಫಿಫ್ಟಿ ಪರ್ ತೌಸಂಡ್ ಖರ್ಚು ಮಾಡಿದರೆ ಮತ್ತೆ ಆಟೋಮೆಟಿಕ್ ಮತ್ತೆ ಮುಂದಿನ ಫೀಲ್ಡಿಗೆ ಮತ್ತೆ ಬಂದ್ಬಿಡುತ್ತೆ ಆಟೋಮೆಟಿಕಲಿ.
ಹಿಡ್ಕೊಟ್ಟೆ. ಹ್ಞೂ ಹ್ಞೂ
ಹಂಗಾಗಿ ಸ್ಪ್ರೇನಲ್ಲೇ ಆಗಲಿ ಇದರಲ್ಲೇ ಆಗಲಿ ರೈತರೇನು ಒಂದು ಸ್ವಲ್ಪ ಅನುಭವದಲ್ಲಿ ಮಾಡಿ.
ಹ್ಞೂ ಹ್ಞೂ
ಗ್ರೋತಿಗೆ ಮಾತ್ರ hundred percent genuine product Modi Care product sir.
Modi Care products. ಇವ್ರ ಜೊತೆಗೆ ಹರೀಶ್ ಟೀಮ್ ಅಂತ ಇದ್ದಾರೆ, ತಮಿಳ್ನಾಡಿಂದ ಬಂದಿದ್ದಾರೆ. ಇವತ್ತು ಈ ಫ್ಲ್ಯಾಟನ್ನು ವಿಸಿಟ್ ಮಾಡ್ತಾರೆ. ಅವ್ರ ಟೀಮಲ್ಲೇ ಇವರು ಸರ್ ಇರೋದು. Thank you sir, thank you so much. ಇಷ್ಟು ನೀವು ಮಾಹಿತಿಯನ್ನು ಇವತ್ತು ನಮ್ಮೆಲ್ಲ ರೈತರಿಗೆ ಕೊಟ್ಟಿದ್ದೀರಾ. ಸೊ ಭಾರತೀಯನ್ನು ಬೆಂಬಲಿಸಿದ್ದೀರಾ. Thank you, thank you Modi Care.
Okay ಆಯ್ತು ಸರ್, thank you.
Modi Care ಕಂಪ್ನಿಯಿಂದ ನಿಮಗೆ welcome.